ಗಂಡನಿಗೆ ಕಷ್ಟ ಬಂದ್ರೆ ಬಿಟ್ಟು ಹೋಗೋ ಹೆಂಡತಿಯರು ಇಂದಿನ ದಿನಗಳಲ್ಲಿ ತುಂಬಾ ಜನರಿದ್ದಾರೆ. ಗಂಡನ ಹೆಗಲಿಗೆ ಹೆಗಲು ಕೊಟ್ಟು ನಿಲ್ಲುವವರು ಅನೇಕರಿದ್ದಾರೆ. ಅಂಥವರ ಸಾಲಿಗೆ ಲಾವಣ್ಯ ಎಂಬ ಮಹಾತಾಯಿ ದೇಶದ ಗಮನ ಸೆಳೆದಿದ್ದಾಳೆ. ಗಂಡನಿಗೆ ಲಿವರ್ ದಾನ ಮಾಡುವ ಮೂಲಕ ನಿಜವಾದ ಪ್ರೀತಿ ಅಂದ್ರೆ ಏನಂತ ಸಾಬೀತು ಮಾಡಿದ್ದಾಳೆ. ತೆಲಂಗಾಣ ರಾಜ್ಯದ ಉನ್ನತ ವ್ಯಾಸಂಗ ಮಾಡುವ ಕನಸು ನೆರವೇರಿಸುತ್ತಿದ್ದಾರಂತೆ. ಇಂತಹ ಜೋಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಹೊಸ ಮೊಬೈಲ್ ಖರೀದಿಸಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ ಬನ್ನಿ ವಿಕೆ ಮೊಬೈಲ್ ಶಾಪ್ಗೆ. ದಸರಾ ಹಾಗೂ ದೀಪಾವಳಿ ಹಬ್ಬಕ್ಕೆ ವಿಶೇಷ ಕೊಡುಗೆಗಳನ್ನು ನೀಡ್ತಿದೆ V K mobile shop. Samsung, Vivo, Oppo, Realme, Redmi, Motorola, OnePlus, iPhone ಸೇರಿದಂತೆ ಎಲ್ಲಾ ರೀತಿಯ ಬ್ರಾಂಡೆಡ್ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. ಪ್ರತಿಯೊಂದು ಮೊಬೈಲ್ ಖರೀದಿಯೊಂದಿಗೆ ವಿಶೇಷ ಉಡುಗೊರೆಗಳಾದ smart watch, earbuds, mobile cover, screen ಗಾರ್ಡ್ಗಳನ್ನು ಪಡೆಯಿರಿ. ಮೊಬೈಲ್ ರಿಪೇರಿಯನ್ನು ಮಾಡಿಕೊಡಲಾಗುತ್ತೆ. ಉತ್ತಮ ಸೇವೆಗೆ ವಿಕೆ ಮೊಬೈಲ್ ಶಾಪ್ ಗ್ರಾಹಕರ ಮನೆ ಮಾತಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿಕೆ ಮೊಬೈಲ್ಸ್, ವಿಕ್ಕಿ ಎಂಟರ್ಪ್ರೈಸಸ್ ಮತ್ತು ಐಡಿಬಿಐ ಬ್ಯಾಂಕ್ ಹತ್ತಿರ, Shivaji circle, Mudhol.
Run T V news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.